ಹ್ಞೂ
ಹೀರೆಕಾಯಿನ ಮತ್ತೆ ಹಾಂ
ಪಲ್ಯ ಮುಳುಗಿ ಬರ್ರಿ ಇಲ್ಲಿ.
ಮತ್ತೇನೇನು ಕೊಡ್ತೀರಾ?
ಮೊಟ್ಟೆ, ಬಾಳೆಹಣ್ಣು.
ಮೊಟ್ಟೆ, ಬಾಳೆಹಣ್ಣು. ಆ ಕಡೆ.
ಈ ಕಡೆ ಬರ.
ಎಷ್ಟು ಬೇಕಾದರೂ ಕೊಡ್ತೀರಾ ಊಟ?
ಹಾಂ, ಹೊಟ್ಟೆ ತುಂಬ.
ಊಟ ಹೊಟ್ಟೆ ತುಂಬ ಅಲ್ಲ, ಒಂದೆರಡು ದಿನದಿಂದ ಏನೋ ಪ್ರಾಬ್ಲಮ್ ಇದೆ ಅಂತೆ, ಊಟದೊಂದು ಸಮಸ್ಯೆ ಬಂದಿತ್ತು, ಅದಕ್ಕೆ ಕೇಳೋಣ ಅಂತ ಬಂದಿದ್ದೀವಿ.
ಹ್ಞೂ, ಬನ್ನಿ ಬನ್ನಿ, ಬೇಗ ಬೇಗ.
ಅಮ್ಮ ಆಗತ್ತಾ? ಸಾಕಾಗಿಲ್ಲ ಅಂತ ಹೇಳ್ಬೇಕು, ಯಾಕಂದ್ರೆ ಇಲ್ಲಿ ಪ್ರಾಬ್ಲಮ್ ಇದೆ, ಅನ್ನ ಊಟ ಎಲ್ಲ ಸಾಕಾಗ್ತಿಲ್ಲ, ರುಚಿ ಇಲ್ಲ, ಇದೆ. ನಿಮ್ಗೆ ಹೇಗೆ ಅನ್ಸತ್ತೆ ಅಂತ ಹೇಳ್ಬೇಕು.
ತಡೀರಿ ಸ್ವಲ್ಪ, ಹೇಳೇನು ಬರ್ತಾರೆ.
ಸಾಂಬಾರು ಹಾಕಿ
ಹೌದಾ?
ಇಲ್ಲಿ.
ಹಾಂ, ಮತ್ತೆ ಪೇಷಂಟ್ ಜೊತೆ ಇದ್ದವರಿಗೂ ಕೊಡ್ತೀರಾ?
ಪೇಷಂಟಿಗೆ ಒಂದು ಊಟ ಅದು.
ಪೇಷಂಟಿಗೂ ಒಂದು ಊಟ. ಏನು ಅಡುಗೆ
ನೋಡಿ, ಸಾಂಬಾರು ಚೆಲ್ಲಿ ಮಾಡಿ.
ಅಲ್ಲ, ಎಷ್ಟು ದಿನದಿಂದ ತಗೊಂತಿದ್ದೀರಾ?
ನಾವೀಗ 3 ದಿನ ಆಯ್ತು ಬಂದು.
3 ದಿನ. ಹ್ಞೂ, ಚೆನ್ನಾಗಿದೆ ಊಟ?
ಚೆನ್ನಾಗಿದೆ ಎಲ್ಲ.
ಚೆನ್ನಾಗಿದೆಯಲ್ಲ,
ಸಾಂಬಾರು ಬೇಕಾ?
ಊಟಕ್ಕೆ ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ ಅಲ್ಲ? 3 ದಿನದಿಂದ ಇದ್ದಾರಂತೆ. ಹೇಗಿದೆ ಆರೋಗ್ಯ? ಊಟ ಎಲ್ಲ ಮಾಡ್ತಾ ಇದ್ದೀರಾ? ಚೆನ್ನಾಗಿದೆಯಾ ಊಟ? ಓಕೆ. ಹಾಂ, ಚೆನ್ನಾಗಿಲ್ಲ ಅಂದರೆ ಹೇಳಬೇಕು ನಾವು, ಮತ್ತೆ ಹೇಳ್ಕೊಟ್ಟು ಅದೆಲ್ಲ ಮಾಡ್ಸೋದಲ್ಲ. ಇಲ್ಲೆಲ್ಲ ಕೆಲವೊಂದು ಬಾರಿ ಪ್ರಾಬ್ಲಮ್ ಆಗತ್ತಂತೆ ಊಟಕ್ಕೆ, ಹಾಗಾಗಿ ವಿಚಾರಣೆ ಮಾಡಬೇಕಲ್ಲ ಅವಾಗ ಬಂದು. ಇದೆ ತಡೀರಿ.
ಚೆನ್ನಾಗಿದೆ.
ಊಟ ಹೆಂಗಿದೆ ಅಮ್ಮ?
ಚೆನ್ನಾಗಿದೆ.
ಎಷ್ಟು ದಿನದಿಂದ ಇದ್ದೀರಾ? 5 ದಿನ ಇದ್ದೀರಾ. ಹೊಟ್ಟೆ ತುಂಬ ಕೊಡ್ತಾ ಇದ್ದಾರಾ? ಇಲ್ಲ, ಕೊಡ್ತಾ ಇದ್ದಾರೆ ತಾನೆ? 7 ದಿನ ಆಯಿತು. ಊಟ ಹೆಂಗಿದೆ? ಚೆನ್ನಾಗಿದೆ ಅಲ್ಲ ಯಜಮಾನ್ರೆ? ಊಟ ಚೆನ್ನಾಗಿದೆಯಾ? ಹಾಂ, ಹೊಟ್ಟೆ ತುಂಬ ಕೊಡ್ತಾ ಇದ್ದಾರಾ? ಹಾಂ, ದೇವ್ರು ಒಳ್ಳೇದು ಮಾಡಲಿ, ಆರೋಗ್ಯ ಚೆನ್ನಾಗತ್ತೆ.
ಚೆನ್ನಾಗಿದೆ.
ಭಾಳ ಚೆನ್ನಾಗಿರ್ತೈತ್ರಿ ಊಟ.
ಊಟ ಚೆನ್ನಾಗಿರತ್ತಲ್ಲ, ಹೊಟ್ಟೆ ತುಂಬ ಕೊಡ್ತಾರಲ್ಲ?
ಊಟ ಹೊಟ್ಟೆ ತುಂಬ ಮತ್ತು ಕೇಳಿದ್ರು ಬೇಕಾದ್ರೆ ಹಾಕ್ತಾರೆ, ಹಂಗೇನು ಪರವಾಗಿಲ್ಲ.
ದೇವರೊಳ್ಳೆ. ಓಕೆ. ಹಾಂ.
ನಾವು ಅಲ್ಲ ಅಂತ ಹೇಳ್ಬೋದು, ಒಳ್ಳೇದೇ ಐತಿ ನಮ್ಗೆ. ಕೈ ಮುಗಿದು ಹೇಳ್ಬೇಕು. ಕೆಲಸ ಗುಂಡಂದು ಬನ್ನಿ.
ಹೊಟ್ಟೆ ತುಂಬ ಊಟ ಕೊಡ್ತಾರೆ ಯಜಮಾನ್ರೆ?
ಕೊಡ್ತಾರಪ್ಪ.
ಹಾಂ.
ದೇವ್ರ ಕತೆ ಏನು ಕೊಡ್ತಾರೆ? ಕೆಲಸ ಗುಂಡಂದು ಬನ್ನಿ.
ಹೊಟ್ಟೆ ತುಂಬ ಊಟ ಕೊಡ್ತಾರೆ ಯಜಮಾನ್ರೆ?
ಕೊಡ್ತಾರಪ್ಪ.
ಹಾಂ.
ದೇವ್ರ ಕತೆ ಏನು ಕೊಡ್ತಾರೆ?
ಹ್ಞೂ.
ಒಂದು ಚಮಚ.
ಹಾಂ.
ಚಮಚ ಗುಂಡಂದು ಬನ್ನಿ.
ಹೊಟ್ಟೆ ತುಂಬ ಊಟ ಕೊಡ್ತಾರೆ ಯಜಮಾನ್ರೆ?
ಕೊಡ್ತಾರಪ್ಪ.
ಹಾಂ.
ದೇವ್ರ ಕತೆ ಏನು ಕೊಡ್ತಾರೆ?
ಅದೇ ಕೊಟ್ಟಿಲ್ಲ ಅಂದರೆ ಹೇಳಬೇಕು, ಚೆನ್ನಾಗಿಲ್ಲ ಅಂದರೆ ಹೇಳಬೇಕು. ಏನು ಮೇಡಮ್, ಸಿಸ್ಟರ್ ಹೆಂಗೆ ಸ್ಪಂದಿಸ್ತಾರೆ ಸಿಸ್ಟರ್ ಜನ? ಹಾಂ.
ಏನಾದ್ರು ಬೇಕಾದ್ರೆ ಕೇಳಿ ಹಾಕ್ಸ್ಕೊಳ್ರಿ, ಅನ್ನ ಬೇಕಾದ್ರೆ ಕೇಳಿ ಹಾಕ್ಸ್ಕೊಳ್ರಿ, ಆಯ್ತಾ? ಸಾಂಬಾರು ಬೇಕಾದ್ರೆ ಕೇಳಿ ಹಾಕ್ಸ್ಕೊಳ್ರಿ. ಆಯ್ತಾ? ಊಟ ಚೆನ್ನಾಗಿದೆ, ಹೆಂಗಿದೆ? ಏನಾದ್ರು ಹೇಳಿ. ಮೇತು, ಇಲ್ಲಿ ಬರ್ರಿ. ನನ್ನ ಮುಟ್ಕೊಡ್ಬೇಡಿ.
ಆಯ್ತು, ನಾವು ನಳಕ್ಕೆ ನೀರು ಕೊಡ್ತೈತಂತ. ಆಯ್ತು.
ಅದು ಕ್ಲೀನ್ ಮಾಡೋಕ್ಕಿದೆ, ಆಯ್ತಾ?
ಆಯ್ತು.
ಯಜಮಾನ್ರೆ ನಮಸ್ತೆ, ಹೇಗಿದ್ದೀರಾ?
ಆರಾಮಿದೆ ಸರ್.
ಆರಾಮಿದ್ದೀರಾ? ದೇವರು ಹಾಂ.
ಊಟ ಗೀಟ ಏನು ತೊಂದರೆ ಇಲ್ಲ. 15 ದಿನ ಸಫಿಷಿಯಂಟ್ ಊಟ ಕೊಡ್ತಾರೆ. ಮೊಟ್ಟೆ, ಬಾಳೆಹಣ್ಣು ಎಲ್ಲ ಸಫಿಷಿಯಂಟ್.
ಎಷ್ಟು ದಿನ ಆಯ್ತು ಸರ್ ನೀವು ಇಲ್ಲಿ?
ನಾವಿದ್ದು 20 ದಿನ ಆಯ್ತು.
20 ದಿನ.
ಹೌದೌದು.
ಚೆನ್ನಾಗಿದೆ.
ಊಟಕ್ಕೆ ಏನು ತೊಂದರೆ ಇಲ್ಲ, ಈಗ ಎಷ್ಟು ಬೇಕಾದ್ರೂ ಊಟ ಮಾಡ್ಬೋದು.
ಸರಿ.
ಸರಿ.
ದೇವರು ಒಳ್ಳೇದು.